ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.
ಪ್ರೀತಿಯ ರೈತ ಬಂದವರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ತಾಹಿರ್, ನಮ್ಮ ಅಂಗಡಿ ಹೆಸರು ಆಗ್ರಿಮೋ ರೈತಾಸ್ ಮಾಡರ್ನ್ ಟೂಲ್ಸು. ಇದು ಎಲ್ಲಿ ಲೊಕೇಟ್ ಆಗುತ್ತೆ ಅಂತ ಹೇಳಿದ್ರೆ ಕುಂಬ್ಳುಗೂಡು ಗುಡಿಮೌ ವಿಲೇಜಲ್ಲಿ ಲೊಕೇಟ್ ಆಗುತ್ತೆ. ಬೆಂಗಳೂರು ಟು ಮೈಸೂರು ಹೈವೇದ್ರಲ್ಲಿ ಕುಂಬಳಗೂಡು ಬರುತ್ತೆ. ಅಲ್ಲಿ ಇಳಿಸ್ಕೊಂಡು ಜಸ್ಟ್ 2 ಕಿಲೋಮೀಟರ್ಸ್ ಒಳಗೆ ಬಂದರೆ ನಮ್ಮ ಅಂಗಡಿಯನ್ನು ಸಿಗುತ್ತೆ. ನಮ್ಮ ಅಂಗಡಿದಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿದ್ರೆ ರೈತರ ಸಂಬಂಧಿಸುವ ಎಲ್ಲ ಉಪಕರಣಗಳು ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ.
ಸರ್, ಏನೇನೆಲ್ಲ ಸಿಗುತ್ತೆ ನಮ್ಗೆ ತೋರಿಸ್ಕೊಡ್ತೀರಾ ಸರ್?
ಬನ್ನಿ ಸರ್, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಈಗ. ಇಲ್ಲಿ ನೋಡಿ, ಡೈರಿ ಫಾರ್ಮ್ಸು ಎಕ್ವಿಪ್ಮೆಂಟ್ಸ್ ಏನೇನೈತೆ ಇವೆಲ್ಲ ಇಲ್ಲೈತೆ. 3-4 ಥರ ನಮ್ಮದು ಮಿಲ್ಕಿಂಗ್ ಮಷೀನನ್ನು ಇಕ್ಕಿದ್ದೀವಿ ನಾವು.
ಓಕೆ.
ಇಲ್ಲಿ 3 in 1 milkingmachine ಐತೆ.
3 in 1 ಅಂದರೆ sir?
3 in 1 milkingmachine ಅಂತ ಹೇಳಿದ್ರೆ ಈಗ ಕೆಲವು ಜಾಗ ಕರೆಂಟ್ ಇರಲ್ಲ, ಅಲ್ಲೇನು ಮಾಡ್ಬೋದು, ಪೆಟ್ರೋಲ್ ಇಂಜಿನ್ನಿಂದ ಯೂಸ್ ಮಾಡ್ಕೋಬೋದು.
ಓಕೆ.
ಆಮೇಲೆ ಕೊಡುಗೆ ತೊಳೆಯೋಕ್ಕೆ ವಾಷಿಂಗು ಅವೆಲ್ಲ ಮಾಡ್ಕೋಬೋದು. HTP Pump set ಮಾಡಿದ್ದೀವಿ.
okay.
ಮತ್ತೆ ಈ ಮಷೀನಲ್ಲಿ ಡಬಲ್ ಬಕೆಟ್ ಸಿಸ್ಟಮ್ ಸೆಟ್ ಮಾಡಿದ್ದೀವಿ. ಈ ಥರ ಪೈಪ್ ಲೈನ್ ಮಾಡ್ಕೊಂಡು ಒಂದೇ ಸತಿ ಎರಡು ಹಸುನ ಹಾಲು ಕರಿಬೋದು. ಆಮೇಲೆ ಕೌ ಮ್ಯಾಟ್ಸನ್ನು ಇಕ್ಕಿದ್ದೀವಿ ನಾವು.
ಓ, ಮ್ಯಾಟು ಸಿಗುತ್ತಾ ನಿಮ್ಮ ಹತ್ರ?
ಕ್ವಾಲಿಟಿ ಇರೋ, ಹೌದು ಸರ್, ಮ್ಯಾಟು ಸಿಗುತ್ತೆ ನಮ್ಮ ಹತ್ರ.
ಓಕೆ.
ಮತ್ತೆ 18,000ದಿಂದ ನಾವು ಮಿಲ್ಕಿಂಗ್ ಮಷೀನು ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ.
ಈ ಥರ ನ್ಯಾನೋ milkingmachine ಅಂತ ಬರುತ್ತೆ, 3/4 HP ಇದು milkingmachine ಇದು.
ಹಾಂ ಹಾಂ.
ಅದು ಬಿಟ್ಟರೆ ನಿಮಗೆ 1 HP milkingmachine ಐತೆ. 1 HP milkingmachine 3 in 1 ಮಾಡಿದ್ದೀವಿ.
ಓಕೆ. ಹಾಂ.
ಇದರಲ್ಲಿ ಸಿಂಗಲ್ ಬಕೆಟ್ ಯೂಸ್ ಮಾಡೋದು ಇದು.
ಹ್ಞೂ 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 ಹ್ಞೂ.
ಆಮೇಲೆ ಅದು ಬಿಟ್ಟರೆ ನಿಮಗೆ ಬ್ರಷ್ ಕಟರ್ಸ್ ಐತೆ. ಬ್ರಷ್ ಕಟರ್ಸು ನಮ್ಮ ಹತ್ರ ಬರೀ 6,000ದಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ.
6,000 ಆಗಿ ಸ್ಟಾರ್ಟ್ ಆಗುತ್ತೆ. ಮತ್ತು ಆಕ್ಸೆಸರೀಸ್ ಐತೆ. ಬ್ರಷ್ ಕಟರ್ಗೆ ಏನೇನು ಎಕ್ವಿಪ್ಮೆಂಟ್ಸು ಯೂಸ್ ಆಗುತ್ತೆ ಅವೆಲ್ಲ ಆಕ್ಸೆಸರೀಸು ಸಿಗುತ್ತೆ.
ಸೊ ಅದೇ ವಿತಿನ್ ಅದೇ 6,000ದಲ್ಲಿ ಎಲ್ಲ ಬರುತ್ತಲ್ಲ ಸರ್?
ಹೌದು ಸರ್, 6,000ದಲ್ಲಿ ನಿಮಗೆ ಟಾಪ್ ಎಂಡ್ ಗೋ ಬರುತ್ತೆ, 2T blade ಬರುತ್ತೆ, 3T blade ಬರುತ್ತೆ.
ಓಕೆ.
ಇವೆಲ್ಲ ಮಷಿನ್ ಜೊತೆಗೇನೆ ಬರುತ್ತೆ. ಬರೀ 6,000ಕ್ಕೆ ಇವೆಲ್ಲ ಸಿಗುತ್ತೆ. ಅದು ಬಿಟ್ಟರೆ ನಮ್ಮ ಹತ್ರ ಬ್ಯಾಟ್ರಿ ಸ್ಪ್ರೇಯರ್ಸ್ ಇದೆ.
ಹಾಂ ಹಾಂ
ಅದು ಬಿಟ್ಟರೆ ಪೆಟ್ರೋಲ್ ಇಂಜಿನ್ಸ್ ಐತೆ, HTP sprayer ಐತೆ, ವಾಟರ್ ಪಂಪ್ಸು ಇದೆ, ಮತ್ತು ಕಾರ್ ವಾಷರ್ ಐತೆ ಸರ್.
ಹಾಂ.
ಟೂ ವೀಲರು, ಕಾರು ಅವೆಲ್ಲ ವಾಶ್ ಮಾಡೋದಕ್ಕೆ ಕಾರ್ ವಾಷರ್ ಐತೆ. ಆಮೇಲೆ ಇದು ಬ್ಯಾಟ್ರಿ ಸ್ಪ್ರೇ ಅಂತ ಹೇಳಿದೆ, ಇದು ಪೆಟ್ರೋಲಲ್ಲಿ ಯೂಸ್ ಮಾಡೋದು ಸ್ಪ್ರೇಯರು. ಅದು ಬಿಟ್ಟರೆ ಗುಂಡಿ ಹೊಡೆಯೋದು ಅರ್ಥಾಗರ್ ನಮ್ಮ ಹತ್ರ ಇದೆ. ಅರ್ಥಾಗರ್ಗೆ ಬಿಟ್ಸ್ಗಳೆಲ್ಲ ಐತೆ ನಮ್ಮ ಹತ್ರ. 12 ಇಂಚು, 8 ಇಂಚು, 6 ಇಂಚು, 2 ಇಂಚು, 3 ಇಂಚು ಅವೆಲ್ಲ ನಮ್ಮ ಹತ್ರ ಸಿಗುತ್ತೆ. ಅದು ಬಿಟ್ಟರೆ ಚಾಫ್ ಕಟರ್ಸ್ ಐತೆ ಸರ್. ಚಾಫ್ ಕಟರ್ಸಲ್ಲಿ 18,000ದಿಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. 18,000ದೈತೆ, 20,000ದೈತೆ, 21,000ದೈತೆ. ಮತ್ತು 25,000ಕ್ಕೆ ನಾವು ರಿವರ್ಸ್ ಗೇರ್ ಚಾಫ್ ಕಟ್ರನ್ನು ಕೊಡ್ತಾ ಇದ್ದೀವಿ. ರಿವರ್ಸ್ ಗೇರ್ ಚಾಫ್ ಕಟ್ರ್ ಎಂತಕ್ಕೆ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ಕೆಲವು ಜಾಗದಲ್ಲಿ ಒಣ ಮೇವು ಹಾಕಿ ಜಾಮ್ ಮಾಡಿಸ್ಕೊತಾರೆ. ಅವಾಗ ಏನು ಮಾಡಬೇಕು, ಎಲ್ಲ ಓಪನ್ ಮಾಡಿ ಅದು ಸ್ವಲ್ಪ ಡೇಂಜರ್ ಇರುತ್ತೆ ತೆಗಿಯೋದವೆಲ್ಲ. ಅದಕ್ಕೆ ಇಲ್ಲಿ ಸ್ವಿಚ್ಚನ್ನು ನಾವು ಕೊಟ್ಟಿದ್ದೀವಿ. ಈ ಸ್ವಿಚ್ಚು ಜಸ್ಟು ಇದೇ ಥರ ಮಾಡಿದ್ರೆ ಮೇವೆಲ್ಲ ಆಚೆ ಬಂದ್ಬಿಡುತ್ತೆ. ಅದು ಬಿಟ್ಟರೆ ನಿಮಗೆ ನಮ್ಮ ಹತ್ರ ಪವರ್ ವೀಡರ್ಸು ಐತೆ.
ಸರ್, ಇದಕ್ಕೆ ವ್ಯಾರಂಟಿ ಏನಾದರೂ ಇದೆಯಾ ಸರ್?
ಹೌದು ಸರ್, ವ್ಯಾರಂಟಿ ಎಲ್ಲ ಐತೆ. ಮೋಟ್ರಿಗೆ 6 ತಿಂಗಳು ವ್ಯಾರಂಟಿ ಬರುತ್ತೆ, ಮತ್ತೆ ಪೂರ್ತಿ ಮಷಿನ್ಗೆ 1 ವರ್ಷ ವ್ಯಾರಂಟಿ ಕೊಡ್ತೀವಿ ನಾವು.
ಓಕೆ.
ಆಮೇಲೆ ಪವರ್ ವೀಡರ್ಸ್ ಐತೆ. ಪವರ್ ವೀಡರ್ಸ್ಗೆ ಅಟ್ಯಾಚ್ಮೆಂಟ್ಸು ಅವೆಲ್ಲ ಐತೆ. ಗೇಜ್ ವೀಲು, ಕಲ್ಟಿವೇಟರ್ಸು ಅವೆಲ್ಲ ನಮ್ಮ ಹತ್ರ ಸಿಗುತ್ತೆ. ಪವರ್ ವೀಡರ್ಸು ಬರೀ 16,000ದಿಂದ ಸ್ಟಾರ್ಟಿಂಗ್ ಐತೆ.
ಅದು ಬಿಟ್ಟರೆ ನಿಮಗೆ 7 HP power weeders ಐತೆ, 9 HP power weeders ಐತೆ. ಮತ್ತು ಇಂಟರ್ ಕಲ್ಟಿವೇಷನಲ್ಲಿ ಮಾಡೋದಕ್ಕೆ 1 ಫೀಟು, 1.5 ಫೀಟು, 2 ಫೀಟು ಪವರ್ ವೀಡರ್ಸು ನಮ್ಮ ಹತ್ರ ಐತೆ. ಇದಕ್ಕೆಲ್ಲ ಎಲ್ಲ ಪವರ್ ವೀಡರ್ಸ್ಗೆ 1 ವರ್ಷ ವ್ಯಾರಂಟಿ ಸಿಗುತ್ತೆ ಸರ್. karnataka ದೊಳಗೆ ಎಲ್ಲಾದರೂ ಇರಲಿ ನಾವು ಸರ್ವಿಸನ್ನು ಕೊಡ್ತೀವಿ ಸರ್. ಮತ್ತು ನಿಮಗೂ ಇದೇ ಥರ ಮಷೀನ್ಸು ಬೇಕು ಅಂತ ಹೇಳಿದ್ರೆ ಕೆಳಗೆ ನಂಬರ್ ಕೊಟ್ಟಿದ್ದೀವಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾಗಿರೋದು ಇನ್ಫಾರ್ಮೇಷನ್ನು ನಾವು ಕೊಡ್ತೀವಿ. ಮತ್ತು 2000 ಅಡ್ವಾನ್ಸ್ ಮಾಡಿದ್ರೆ ನಾವು ನಿಮ್ಮ ತಾಲೂಕುವರೆಗೂ ತಲುಪಿಸ್ಕೊಡ್ತೀವಿ ಸರ್.
ಸರ್, ಡೆಲಿವರಿ ಫ್ರೀ ಇರುತ್ತಾ?
ಹೌದು ಸರ್, ಡೆಲಿವರಿ ಎಲ್ಲ ಫ್ರೀ ಇರುತ್ತೆ. ಮಷೀನ್ ಪ್ರೈಸ್ ಬಿಟ್ಟು ಒಂದು ಪೈಸಾನು ಎಕ್ಸ್ಟ್ರಾ ಕೊಡೋಂಗಿಲ್ಲ ಸರ್. ನಮ್ಮ ಅಂಗಡಿಯಿಂದ 100 ಕಿಲೋಮೀಟರ್ಸ್ ಇದ್ದರೆ ನಾವೇ ಮನೆ ಹತ್ರ ಹೋಗಿ ಡೆಮೋನ್ಸ್ಟ್ರೇಷನ್ ಕೊಟ್ಟು ಬರ್ತೀವಿ ಸರ್. ಅದೆಲ್ಲ ಫ್ರೀನೇ ಇರುತ್ತೆ. ಬರೀ ಮಷೀನ್ ಪ್ರೈಸ್ ಏನೈತೆ ಅಷ್ಟೇ ಮಾತ್ರ ಇರುತ್ತೆ ಸರ್. ಇದು ಸ್ಟೇಡಿಯಮ್ಸಲ್ಲಿ, ರೆಸಾರ್ಟ್ಸಲ್ಲಿ ಸತ್ತೆ ಅವೆಲ್ಲ ಬೆಳೆದಿರ್ತಾರೆ ಅಲ್ವಾ ಸರ್, ಅದು ಲೆವೆಲ್ ಆಗಿ ಕಟ್ ಮಾಡೋದಕ್ಕೆ ಇದು ಯೂಸ್ ಮಾಡ್ತಾರೆ ಸರ್. ಸರ್, ಇದು ನಮಗೆ ಯಾವ ಸೈಜಲ್ಲಿ ಕಟಿಂಗ್ ಬೇಕೋ ಆ ಸೈಜಲ್ಲಿ ಕಟಿಂಗ್ ಮಾಡ್ಕೋಬೋದು ಸರ್. ಈಗ ನೋಡಿ, ಝೀರೋದಲ್ಲ ಇದ್ದರೆ 1 ಇಂಚ್ ಕಟಿಂಗಲ್ಲಿ 1 ಇಂಚುವರೆಗೂ ನಾವು ಇದು ಮಾಡ್ಕೋಬೋದು. ಆಮೇಲೆ ಒಂದು ಹೈಟ್ ಇದು ಮಾಡಿದ್ರೆ ಅರ್ಧ ಇಂಚ್ ಆಗುತ್ತೆ, 1.5 ಇಂಚು, 2 ಇಂಚು, 2.5, 3 ಇಂಚು ಆ ಥರ ಆಗುತ್ತೆ ಸರ್ ಇದು ಸೈಜು ಸರ್. ಮತ್ತೆ ಇದು ಸೆಲ್ಫ್ ಪ್ರಾಪಲೇಟ್ ಎಂತ ಕೇಳ್ತೀವಿ ಅಂತ ಹೇಳಿದ್ರೆ ನಾವು ತಳ್ಕೊಂಡು ಹೋಗ್ಬೇಕು ಅಂತ ಅವಶ್ಯಕತೆ ಇಲ್ಲ ಸರ್. ಮಷೀನಲ್ಲಿ ಈ ಗೇರ್ ಆಗಿಬಿಟ್ರೆ ಏನಾಗುತ್ತೆ, ಅದೇ ಮೂಮೆಂಟಲ್ಲಿ ಹೋಗ್ತಾ ಇರುತ್ತೆ. ಇದು ಸ್ಪೀಡು, ಬ್ಲೇಡ್ ಸ್ಪೀಡು, ನಮಗೆ ಬ್ಲೇಡು ಯಾವ ಥರ ಸ್ಪೀಡಲ್ಲಿ ಬೇಕು ಆ ಥರ ಸ್ಪೀಡು ನಾವು ಸೆಟ್ ಮಾಡ್ಕೊಂಡು ಇಲ್ಲಿ ನೋಡಿ 1 2 3 ಗೇರ್ ಐತೆ, ಆ ಗೇರ್ನ ಹಾಕ್ಬಿಟ್ರೆ ಅದೇ ಮಷೀನು ಹೋಗ್ತಾ ಇರುತ್ತೆ. ಮತ್ತೆ ಆ ಥರದ್ದು ಬೇಡ ನಮಗೆ, ಇವೆಲ್ಲ ಗೇರ್ ಹಾಕೋದು ಬೇಡ, ಹಂಗೆ ನಾವು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಇವೈತೆ ನೋಡಿ ಫಸ್ಟ್ ಲಿವರು. ಈ ಫಸ್ಟ್ ಲಿವರ್ ಬಂದು ನಿಮಗೆ ಬ್ಲೇಡ್ ರೊಟೇಷನ್ಗೆ ಅಂತ ಇರುತ್ತೆ. ನೆಕ್ಸ್ಟ್ ಲಿವರ್ ಬಂದು ಮೂಮೆಂಟ್ಗೆ ಇರುತ್ತೆ. ನಿಮಗೆ ಮೂಮೆಂಟ್ ಬೇಡ, ಹಂಗೆ ತಳ್ಕೊಂಡು ಹೋಯ್ತೀನಿ ಅಂತ ಹೇಳಿದ್ರು ಕೆಲಸ ಆಗುತ್ತೆ ಸರ್. ಮತ್ತೆ ಇದಕ್ಕೆ ಸೆಲ್ಫ್ ಸ್ಟಾರ್ಟು ಅಂತ ಹೇಳ್ತೀವಿ ಸರ್, ನಾವು ಕೈಯಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಇದು ಬಂದು ನಿಮಗೆ Honda GXV 160 cc engine ಬರುತ್ತೆ ನಿಮಗೆ. ಇದ್ರದ್ದು ವ್ಯಾರಂಟಿ ಬಂದು ನಿಮಗೆ 2 ವರ್ಷ ಬರುತ್ತೆ ಸರ್ ವ್ಯಾರಂಟಿ. 2 ವರ್ಷವರೆಗೂ ಏನಾದರೂ ಆಗಲಿ ಫ್ರೀ ಸರ್ವಿಸ್ ಆಗುತ್ತೆ ಸರ್. ಸರ್, ಇದ್ರದ್ದು ಪ್ರೈಸ್ ಬಂದು ನಿಮಗೆ ಬರೀ 65,000 ರೂಪಾಯಿ ಸರ್. ಮತ್ತೆ ಕಟ್ಟಿಂಗ್ ಆಗಿ ಗ್ರಾಸು ನಿಮಗೆ ಕೆಳಗೇನೆ ಬೀಳಲ್ಲ ಸರ್, ಎಲ್ಲ ನಿಮಗೆ ಬ್ಯಾಗ್ ಒಳಗೆ ಸ್ಟೋರ್ ಆಗಿಬಿಡುತ್ತೆ.
ಅದು ಸಪ್ರೇಟ್ ಬ್ಯಾಗ್ ಕೊಟ್ಟಿದ್ದಾರೆ.
ಹೌದು ಸರ್, ಬ್ಯಾಗು ಕೊಟ್ಟಿದ್ದಾರೆ. ಬ್ಯಾಗು ನೋಡ್ಬೋದು ನೀವು ಯಾವ ಥರ ಕ್ವಾಲಿಟಿ ಇದೆ ಅಂತ. ಹೋಂಡಾ ಅಂತ ಹೇಳಿದ್ರೆ ಕ್ವಾಲಿಟಿ ಸರ್.
ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.
ಈ ವಿಡಿಯೋ ಇಷ್ಟ ಆದರೆ ನಮ್ಮ ಕೃಷಿ ಚಟುವಟಿಕೆ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಅಂಡ್ ಲೈಕ್ ಮಾಡಿ. Thank you.